News18 digital ಕಂಟೆಂಟ್ಗೆ ಸ್ವಾಗತ. ನಾನು ದತ್ತಾತ್ರೇಯ, ಚಿಕ್ಕಬಳ್ಳಾಪುರ ಪ್ರತಿನಿಧಿ. ಒಂದು ಕಡೆ ರಾಜ್ಯದಲ್ಲಿ ಅಧಿಕವಾದಂತಹ ಮಳೆ ಸುರಿದು ಸಾಕಷ್ಟು ರೀತಿಯಾದಂತಹ ನಷ್ಟ ನೋವುಗಳನ್ನು ಗಮನಿಸ್ತಾ ಇರ್ತೀವಿ. ಆದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಾಮರಾವ್ ಹೊಸಪೇಟೆ ಎಂಬ ಗ್ರಾಮದಲ್ಲಿ ತಾನು ಬೆಳೆದಂತಹ ರೈತ ಒಂದು ಕಡೆ ಮಳೆ ಇಲ್ಲದೆ, ಮತ್ತೊಂದು ಕಡೆ ಬೆಳೆದ ಬೆಳೆಗೆ ಬೆಲೆ ಇಲ್ಲದೆ ಸಂಪೂರ್ಣವಾದಂತಹ ಬೆಳೆಯನ್ನು ಮಣ್ಣು ಪಾಲು ಮಾಡಿರುವಂತಹದ್ದು. ಯಾಕಂದರೆ ತನಗೆ ಇರುವಂತಹ ಒಂದು 2 ಎಕರೆ ಜಮೀನಿನಲ್ಲಿ ಕೊತ್ತಂಬರಿ ಸೊಪ್ಪನ್ನು ಬೆಳೆದಿರ್ತಾರೆ. ಆದರೆ ಮಾರುಕಟ್ಟೆಯಲ್ಲಿ ಕೊತ್ತಂಬರಿ ಸೊಪ್ಪಿಗೆ ಕೇವಲ 1 ರೂಪಾಯಿ ಮಾತ್ರ ಬೆಲೆ ಇರುವಂತಹದ್ದು. ಇದರಿಂದ ಸಾಕಷ್ಟು ರೀತಿಯಾದಂತಹ ಆತಂಕಗೊಂಡ ರೈತ ತಾನು ಬೆಳೆದಂತಹ ಸಂಪೂರ್ಣ ಬೆಳೆಯನ್ನು ಟ್ರ್ಯಾಕ್ಟರ್ನಲ್ಲಿ ನಾಶ ಮಾಡಿರುವಂತಹ ದೃಶ್ಯಗಳನ್ನು ನಾವು ನೋಡ್ತಾ ಇರ್ತೀವಿ. ಯಾಕೆಂದರೆ ಮಾರುಕಟ್ಟೆಯಲ್ಲಿ ಸಾಮಾನ್ಯವಾಗಿ ಕೊತ್ತಂಬರಿ ಸೊಪ್ಪಿಗೆ ಪ್ರತಿನಿತ್ಯವೂ ಸಹ ಒಂದು ರೀತಿಯಾದಂತಹ ಬೆಲೆ ಇರುತ್ತೆ. ಇದರಿಂದ ಕೊತ್ತಂಬರಿ ಸೊಪ್ಪನ್ನು ನಂಬಿಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದು, ಜೊತೆಗೆ ತಮ್ಮ ಆದಾಯದ ಮೂಲವನ್ನು ಹೆಚ್ಚಿಸಿಕೊಳ್ಳುವ ಸಲುವಾಗಿ ರೈತ ತನಗೆ ಇರುವಂತಹ 2 ಎಕರೆ ಜಮೀನಿನಲ್ಲಿ, ಅದು ರಸ್ತೆ ಪಕ್ಕದಲ್ಲೇ ಇರುವಂತಹ ಜಮೀನಿನಲ್ಲಿ ಕೊತ್ತಂಬರಿ ಸೊಪ್ಪನ್ನು ಬೆಳೆದಿರ್ತಾರೆ. ಆದರೆ ಒಂದು ಕಟ್ಟೆ ಕೊತ್ತಂಬರಿ ಸೊಪ್ಪಿಗೆ ಕೇವಲ ಮಾರುಕಟ್ಟೆಯಲ್ಲಿ 1 ರೂಪಾಯಿಂದ 2 ರೂಪಾಯಿ ಮಾತ್ರ ಮಾರಾಟವಾಗುತ್ತಿರುವುದರಿಂದ ಇದರಿಂದ ಸಾಕಷ್ಟು ರೀತಿಯಾದಂತಹ ನೋವನ್ನು ಹಂಚಿಕೊಂಡ ರೈತ ತನ್ನ ಸಂಪೂರ್ಣವಾದಂತಹ ಬೆಳೆಯನ್ನು ಟ್ರ್ಯಾಕ್ಟರ್ನಲ್ಲಿ ಉಳುಮೆ ಮಾಡಿ ನಾಶವನ್ನು ಪಡಿಸಿರುವಂಥದ್ದು. ಯಾಕೆಂದರೆ ಸುಮಾರು 2 ಎಕರೆ ಬೆಳೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಬೆಳಿಬೇಕಾದ್ರೆ ಸುಮಾರು 40,000 ರಿಂದ 60,000 ರೂಪಾಯಿವರೆಗೂ ಸಹ ಖರ್ಚಾಗುತ್ತೆ. ಆದರೆ ತನ್ನ ಬೆಳೆದಂತಹ ಬೆಳೆ ಆಗಿರ್ಬೋದು, ತನ್ನ ಫಸಲಿಗೆ ಒಂದು ರೀತಿಯಾದಂತಹ ಬೆಲೆ ಕೊಡುತ್ತೆ ಅಂತ ನಂಬಿ ಖರ್ಚು ಮಾಡಿದಂತಹ ಆದಾಯವೂ ಇಲ್ಲದೆ ತಮ್ಮ ಇದೇ ಒಂದು ವೃತ್ತಿ ಕೃಷಿ ಜೀವನವನ್ನೇ ನಂಬಿಕೊಂಡಿರುವಂತಹ ರೈತನಿಗೆ ಈಗ ದಿಕ್ಕು ತೋಚದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕೆಂದರೆ ರಾಜ್ಯದಲ್ಲಿ ಸಾಕಷ್ಟು ರೀತಿಯಾದಂತಹ ದೃಶ್ಯಗಳನ್ನು ಕಾಣ್ತಾ ಇದ್ದೀವಿ. ಯಾಕೆಂದರೆ ಅಧಿಕವಾದಂತಹ ಮಳೆ ಸುರಿದು ಬೆಟ್ಟಗುಡ್ಡೆಗಳು ಕುಸಿದಿರಬಹುದು, ತಾವು ಬೆಳೆದಂತಹ ಬೆಳೆಗಳ ಸಂಪೂರ್ಣವಾದಂತಹ ನಾಶವಾಗಿರಬಹುದು, ಮಳೆ ಮನೆಗಳಿಗೆ ನೀರು ನುಗ್ತಾ ಇರುವಂಥದ್ದು, ಹೀಗೆ ಸಾಕಷ್ಟು ರೀತಿಯಾದಂತಹ ದೃಶ್ಯಗಳನ್ನು ನಾವು ಕಾಣ್ತಾ ಇದ್ದೀವಿ. ಆದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕು ವ್ಯಾಪ್ತಿಯಲ್ಲಿ ಯಾವುದೇ ರೀತಿಯಾದಂತಹ ಮಳೆ ಇಲ್ಲದೆ ತಾವು ಬೆಳೆದಂತಹ ಬೆಳೆಗಳು ಸಂಪೂರ್ಣವಾಗಿ ಈಗ ನೆಲಕ್ಕಂಚಿರುವಂಥದ್ದು. ಯಾಕೆಂದರೆ ಮಳೆ ಇಲ್ಲದೆ ಕೃಷಿಗೆ ತಾವು ಬೆಳೆದಂತಹ ಬೆಳೆಗಳಿಗೆ ನೀರಿಲ್ಲದೆ ಸಂಪೂರ್ಣವಾಗಿ ಒಣಗ್ತಾ ಇದ್ರೆ ಮತ್ತೊಂದು ರೀತಿಯಾದಂತಹ ದೃಶ್ಯಗಳನ್ನು ನಾವು ಕಾಣ್ತಾ ಇರ್ಬೋದು. ತಾವು ಬೆಳೆದಂತಹ ಬೆಳೆಗಳಿಗೆ ಬೆಲೆ ಇಲ್ಲದೆ ಸಾಕಷ್ಟು ರೀತಿಯಂತಹ ನಷ್ಟವನ್ನು ಅನುಭವಿಸ್ತಾ ಇರುವಂಥದ್ದು. ಯಾಕೆಂದರೆ ಕೋಲಾರ, ಚಿಕ್ಕಬಳ್ಳಾಪುರ ಭಾಗದಲ್ಲಿ ಈಗಾಗಲೇ ನೋಡ್ತಾ ಇದ್ದಂತೆ ಮಾವಿಗೆ ಯಾವುದೇ ರೀತಿಯಾದಂತಹ ಬೆಲೆ ಇಲ್ಲದೆ ತಾವು ಬೆಳೆದಂತಹ ಮಾವನ್ನು ರಸ್ತೆಗೆ ಸುರಿದು ಸಾಕಷ್ಟು ರೀತಿಯಾದಂತಹ ಪ್ರತಿಭಟನೆಗಳನ್ನು ನಡೆಸಿದ್ರು. ಆದರೆ ಸಣ್ಣ ಪುಟ್ಟ ಆದಾಯದ ಮೂಲಗಳನ್ನು ಹೆಚ್ಚಿಸಿಕೊಳ್ಳುವ ಸಲುವಾಗಿ ರೈತರು ತಮ್ಮದೇ ಆದಂತಹ ವಿವಿಧ ರೀತಿಯಾದಂತಹ ಸಮ್ಮಿಶ್ರ ಬೆಳೆಗಳನ್ನು ಬೆಳೆದು ಸೈ ಎನಿಸ್ಕೊಳ್ಬೇಕು, ಅದರಲ್ಲಿ ಆದಾಯದ ಮೂಲಗಳನ್ನು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಆಗಿರ್ಬೋದು, ತಮ್ಮ ಜೀವನಕ್ಕೆ ಆಗಿರ್ಬೋದು, ಹೀಗೆ ಸಾಕಷ್ಟು ರೀತಿಯಾದಂತಹ ಉದ್ದೇಶಗಳನ್ನು ಇಟ್ಟುಕೊಂಡು ಈ ರೀತಿಯಾದಂತಹ ಸಣ್ಣ ಪುಟ್ಟ ಬೆಳೆಗಳನ್ನು ಬೆಳೆದ್ರೆ, ಆದರೆ ತಾವು ಬೆಳೆದಂತಹ ಬೆಳೆಗಳಿಗೆ ಸಂಪೂರ್ಣವಾದಂತಹ ಬೆಲೆ ಕುಸಿದ ಪರಿಣಾಮದಿಂದ ಇದರಿಂದ ಆತಂಕಗೊಂಡಂತಹ ರೈತ ತಾವು ಬೆಳೆದಂತಹ ಬೆಳೆಯನ್ನು ಮಾರುಕಟ್ಟೆಗೆ ತಲುಪಿಸಲು ಸಾಧ್ಯವಾಗದೆ ಇದ್ದಲ್ಲಿಯೇ ತಮ್ಮ ಕೃಷಿಗೆ ಅಟ್ಲೀಸ್ಟ್ ಗೊಬ್ಬರವನ್ನಾದರೂ ಆಗುತ್ತೆ ಎಂಬ ಉದ್ದೇಶದಿಂದ ತಾವು ಬೆಳೆದಂತಹ ಬೆಳೆಗಳನ್ನು ಸಂಪೂರ್ಣವಾಗಿ ಮಣ್ಣು ಪಾಲಾಗಿರುವಂತಹದ್ದು.
ರೇಟ್ ಸಿಗದೆ ಉತ್ತಾಗ್ತಾ ಇರೋದು, ರೇಟ್ ಇಲ್ದೇ ಅವು ಎಲ್ಲ ಇರೋದಕ್ಕೆ ಉಳ್ತಾ ಇರ್ತದೆ. ರೇಟು ಮೂಟೆ ಬಂದು 100 ರೂಪಾಯಿ 150 ರೂಪಾಯಿ ಇದೆ.
ಸಮಸ್ಯೆ ಆಗ್ತದೆ.
ಕೆಲವು ತೋಟಕ್ಕೆ ಕೇಳ್ತಾನೆ ಇಲ್ಲ, ಸುಮ್ಮನೆ ಹಂಗೆ ಇದೆ. ಅದಕ್ಕೋಸ್ಕರ ಉತ್ತಾಗ್ತಾಯಿದೆ. ರೇಟ್ ಅಂದರೆ ಬೇರೆ ಕಡೆ ಪಾರ್ಸಲ್ಲು ಹೋಗೋದು ನಿಲ್ತಿದೆ. ಅದಕ್ಕೋಸ್ಕರ ಒಂದು ಎಕರೆಗೆ ಒಂದು 40,000 ಮೇಲೆ ಖರ್ಚು ಬರುತ್ತೆ.
ಈಗ ನಿಮ್ಗೆ ಎಷ್ಟು ಲಾಸ್ ಆಗಿದೆ?
ಈಗ ಆಗಿದೆ ಒಂದು 50-60 ಸಾವಿರವರೆಗೂ ಲಾಸ್ ಆಗಿದೆ ಪೂರ್ತಿ.
ಲಾಸ್ ಆಗಿದೆ.
ಮಾರ್ಕೆಟಲ್ಲಿ ಅದೇ ಮಾರ್ಕೆಟಲ್ಲಿ ಇದು ಬಂದು 2 ರೂಪಾಯಿ 1 ರೂಪಾಯಿ ಹೋಗ್ತಾಯಿದೆ. ನಮ್ಮದು ಹೆಚ್ಚು ಕಡಿಮೆ ಇದು 2 ಎಕರೆ ಬರುತ್ತೆ ಇದು.
ಸದ್ಯ ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಇತ್ತ ಗಮನ ಹರಿಸಿ ರೈತರಿಗೆ ಸಿಗಬೇಕಾದಂತಹ ಬೆಂಬಲ ಬೆಲೆಯನ್ನು ದೊರಕಿಸಿಕೊಡಬೇಕೆಂಬುದೇ ನ್ಯೂಸ್ 18ನ ಉದ್ದೇಶ. ಇದೇ ಇವತ್ತಿನ ನ್ಯೂಸ್ 18 ಡಿಜಿಟಲ್ ಕಂಟೆಂಟ್ನ ವಿಶೇಷ. ನಾನು ದತ್ತಾತ್ರೇಯ, ಚಿಕ್ಕಬಳ್ಳಾಪುರ ಪ್ರತಿನಿಧಿ.